ಹಾಲು ಕುಡಿಯೋ ಇವೆಲ್ಲ.
ಹಾಲು ಕುಡಿಯೋದಾ
ಹ್ಞೂ, ಎಲ್ಲ ಹಾಲು ಕುಡಿಯೋದು.
ಅಂತ ಇಲ್ಲಿ ಕಟ್ ಮಾಡಿಬಿಟ್ಟಿದ್ದಾರೆ. ಮಂತ್ರಾಲಯ ರೀಚ್ ಆದ್ವಿ ಈಗ. ಮಂತ್ರ ಇದು ನೋಡಿ ದೇವಸ್ಥಾನ, ಇದು ದೇವಸ್ಥಾನದ ಹೊರಾಂಗಣ. ಇಲ್ಲಿ ಒಳಗಡೆ ವಿಡಿಯೋ ಮಾಡೋಗಿಲ್ಲ, ಹಾಗಾಗಿ ಹೊರಗಿಂದ ತೋರಿಸ್ತಾ ಇದ್ದೀನಿ. ಇಲ್ಲೇ ಹೊರಗಡೆನೂ ಒಂದು ದರ್ಶನದ ವಿಡಿಯೋನು ಹಾಕ್ತಾರೆ. ನೋಡಿ ಈಗ ನೋಡಿ ಅಲ್ಲಿ ಬರ್ತಾ ಇದೆ ನೋಡಿ, ಇದೇ ದರ್ಶನದ ವಿಡಿಯೋ. ಇಲ್ಲಿಂದ ನೆಕ್ಸ್ಟ್ Go-Shala ಹೋಗೋಣ ಬನ್ನಿ. ನೋಡಿ ಇದೇ Go-Shala, Go-Shala ಎಂಟ್ರೆನ್ಸ್ ಇದು. ಇದು ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ಇದೆ. ನೀವು ಯಾರಾದರೂ ಆಟೋ ಮಾಡ್ಕೊಂಡು ಬಂದರೆ ಇವಾಗ ಕರ್ಕೊಂಬರ್ತಾರೆ. ನೋಡಿ ಇದೇ ನಾವು ಈ ಥರ ಆಟೋದಲ್ಲಿ ಬಂದಿದ್ದು. ಇದು ಹೊರಾಂಗಣ. ಇಲ್ಲಿ ನೀವು ನೋಡ್ಬೋದು. ಗೋ ಹಾಲು ಕುಡಿಯೋದಾ?
ಹಾಲು ಕುಡಿಯೋ ಇವೆಲ್ಲ. ಹ್ಞೂ, ಎಲ್ಲ ಹಾಲು ಕುಡಿಯೋದು.
ಹಾಲು ಕೊಡೋದು,
ಹ್ಞೂ,
ಹಾಲು ಕೊಡೋದು. ಎಷ್ಟು ದನ ಇದೆ ಇಲ್ಲಿ?
ಇಲ್ಲಿ ಸ್ಟಾ ಸ್ಟಾಫ್ ನಲವತ್ತೈದು ಜನ.
ಸ್ಟಾಫ್ ನಲ್ವತ್ತೈದಾ?
ನಲವತ್ತು.
ಅಲ್ಲ ದನ ದನ ಎಷ್ಟಿದೆ?
ಹಾಂ, ಇವು ಒಟ್ಟು ಸಾವಿರ ಐನೂರು ಎಲ್ಲ.
ಸಾವಿರ ಇದೆಯಾ?
ಹ್ಞೂ, అంటే ಬೆಲೆ ಮೇಯಕ್ಕೆ ಹೋಗಿವಿ ಎಲ್ಲ.
ಹಾಂ ಹಾಂ ಹ್ಞೂ
ಇವೆಲ್ಲ ಹಾಲು ಕುಡಿಯೋವು. ಇದೊಂದು ಅದೊಂದು ಅದೊಂದು ಮೂರು ಸೆಟ್ ಕೊಡ್ತಾವೆ ಹಾಲು.
ಹಾಂ,
ಇವೆಲ್ಲ ಹಾಲು ಮಠಕ್ಕೆ ಹೋಗ್ತಾವೆ ಡೈಲಿ ಅಭಿಷೇಕಕ್ಕೂ.
ಹೌದಾ?
ರಾಯರು.
ಇಲ್ಲಿಂದನೇ ಹೋಗೋದಾ ರಾಯರಿಗೆ?
ಹ್ಞೂ, ಇಲ್ಲಿಂದ ಹೋಗೋದು. ಇದು ರಾಯರದೇ ಇದು.
ಹೌದಾ?
ಹ್ಞೂ, ಇದು ಮಠದೇ.
ಇದ್ರೊಳಗಡೆ ಇದ್ರೊಳಗಡೆ
ಇವು ಚಿಕ್ಕ ಕರು ಇರ್ತವೆ, ಕರು. ಹ್ಞೂ, ನೋಡ್ಬೋದು.
ನೋಡ್ಬೋದಾ ಕರುನ?
ಒಳಗೆ ಏನೇನು ಹೋಗ್ತೀವ, ಒಳಗಡೆ ಹೋಗ್ತೀವ.
ಹಾಂ, ಓಕೆ.
ಬರ್ರಿ, ಏನು ಮಾಡೋದು, ನೀನು ಬರ್ರಿ, ನೀನು ಬರ್ರಿ, ನೀನು ಬರ್ರಿ, ನೀನು ಬರ್ರಿ.
ಏನು ಮಾಡಲ್ಲ ತಾನೆ?
ನಿಧಾನ ನಿಧಾನ
ಇದಕ್ಕೇನು ಕೊಡೋಕ್ಕಾಗಲ್ವಾ?
ತಗೊಂಬರ್ತೀವಿ, ಇಲ್ಲೇ ಇರಲಿ.
ಹಾಂ,
ಬರೀ ಸ್ಟ್ರೈಟಾಗಿ ಹಿಡಿಲ್ಲ, ಹಿಂಗೆ ಹಿಡಿಲ್ಲ.
ಬೇಡ, ಸ್ಟ್ರೈಟ್ ಹಿಡೀರಿ.
ಅಣ್ಣ, ನನ್ನ ಹತ್ರ ಏನಿಲ್ಲ ಅಣ್ಣ, ದೂರ ಹೋಗ್ಬೇಕು ನಾನು.
ಯೂಟ್ಯೂಬಿಗೆ ಯೂಟ್ಯೂಬಿಗೆ ರೀ
ಏಯ್ ನೀರು ನೀರು ಎಲ್ಲಿ ಇಡೋಕ್ಕಾಗಲ್ಲ.
ಕೊಡ್ತೀನಿ ತಡಿ ತಡಿ ತಡಿ, ಅವ್ರು ತರ್ತಾರೆ, ತರ್ತಾರೆ ತಡಿ. ಅಯ್ಯೋ ಅಯ್ಯೋ ಈ ಕಾಲು ಎಲ್ಲ.
<laughs>
ಅಯ್ಯಯ್ಯೋ, ಇದು ನೋಡಿ ಎಷ್ಟು ಚಂದ ಇದೆ ಅಲ್ಲ.
ಹ್ಞೂ, ದೇಸಿ ಹಸು.
ಹ್ಞೂ,
ಅದು ಇನ್ನು ಸ್ವಲ್ಪ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಚೆನ್ನಾಗಿ ಬರುತ್ತೆ. ಬನ್ನಿ ಬನ್ನಿ, ನಡಿ ನಡಿ ನಡಿ, ಒಳಗಡೆಗೆ ನಡಿ. ಕಮ ಚಲೋ, let's go.
ಒಳಗೆ ಹೋಗೋಣ ಬನ್ನಿ ಬನ್ನಿ ಅಲ್ಲ, ಈ ಕಡೆ ಬನ್ನಿ. ತಗೋ ಇಲ್ಲಿ
ಅಲ್ಲೋ ಅಲ್ಲಿ ಅಲ್ಲಿ ಎಲ್ಲ ಇದೆಲ್ಲ ಇಲ್ಲೇ ಇಲ್ಲೇ ಇರೋ ಹಸುಗೆ ಕರು ಹಾಕಿರೋದಾ?
ಇಲ್ಲೇ ಇರ್ತದೆ.
ಓಕೆ. ನೀರಿದು ಕುಡಿಯೋಕ್ಕೆ. ನೋ.
ತಗೋ,
ಅಲ್ಲೇ ಹಾಕಿ ಸರ್, ಅದೇ
ಇಲ್ಲಿ ಹಾಕಿದ್ರೆ ತಿನ್ನಿ.
ಹಾಂ, ಅದೇ ಅದೇ
ಇದೆಲ್ಲ ಎಷ್ಟು ತಿಂಗಳು ಅಥವಾ ಎಷ್ಟು ಟೈಮ್ ಆಗಿದೆ ಇದು?
ಇದು ಸರ್.
ಹಾಂ
ಅಲ್ಲಿ ಚಿಕ್ಕದಿದ್ದಲ್ಲ,
ಹಾಂ
ಹಾಂ.
ಅಲ್ಲಿ ಲಾಸ್ಟು ಅದು ವಾರ ದಿನ ಆಯಿತು, ಆರು ದಿನ ಆರು ದಿನ ಒಂದು ನೆಲ ದಿನ ಆಯಿತು, ಒಂದು ಮೂರು ದಿನ ಮೂರು ದಿನ ನಾಲ್ಕು ದಿನ.
ಹಾಂ, ಆರು ದಿನ ಆಯ್ತಾ? ಇದು ಯಾವಾಗ ಹೊರಗೆ ಬಿಡೋದು ಯಾವಾಗ?
ಹೊರಗೆ ಬೆಳಗ್ಗೆ ಏಳು ಗಂಟೆಗೆ ಬಿಡ್ತಾವೆ, ಅಲ್ಲಿ ಇಲ್ಲಿ ಹಾಕ್ತೀವಿ.
ಹಾಂ
ಆಮೇಲೆ ಆಮೇಲೆ ನೀವು ಸ್ವಲ್ಪ ಪಾಲು ಕೊಡ್ತೀವಿ, ಇವು ಪಾಲು ಕುಡಿದ್ರೆ ಇಲ್ಲಿ ಹಾಕ್ತೀವಿ.
ಹಾಂ ಹ್ಞೂ,
ಮళ్ళీ ಮೂರು ಗಂಟೆಗೆ ಮళ్ళీ ಬಿಚ್ತೀವಿ, ಮళ్ళీ ಆರು ಗಂಟೆಗೆ ಇಲ್ಲಿ ಹಾಕ್ತೀವಿ.
ಹೌದಾ? ಹೆದರುತ್ತಾ ಅಂತ
ಅದು ಏನು ಮಾಡಲ್ಲ, ಇನ್ನೂ ನಾಲ್ಕೈದು ದಿನ ಅಷ್ಟೇ ಅಷ್ಟೇ. ಅದು ಇಲ್ಲಿ ನೋಡಿ ಸರ್, ಸರ್ ನೀನು ಇಲ್ಲಿ ಬರ್ರಿ,
ಏಯ್, ಏನಿದೆ ಕಾಣು.
ಹಿಂಗೆ ಬರ್ರಿ, ಹಿಂಗೆ ಇಟ್ಕೊಳ್ಳಿ. ಹ್ಞೂ, ಇಲ್ಲಿ ನೋಡಿ ಸರ್, ಏನು ಮಾಡಲ್ಲ ಸರ್, ಏನು ಮಾಡಲ್ಲ, ಹಿಡ್ಕೊಳ್ಳಿ
ಏನು ಮಾಡಲ್ವಾ? ಅಪ್ಪ ನೀವು ಇರ್ರಿ, ನೀವಿಲ್ಲೇ ಇರಿ.
ಸರ್, ಏನು ಮಾಡಲ್ಲ, ಇಲ್ಲೇ ಇರ್ತಿಲ್ಲ, ಅದು ಏನು ಮಾಡಲ್ಲ,
ನೋಡಿ ಎಷ್ಟು ದೊಡ್ಡ ಇದೆ ಭುಜ ಎಲ್ಲ.
ದೊಡ್ಡ ಇದೆಲ್ಲ.
ಬನ್ನಿ, ನಾನು ಇಟ್ಕೊತೀನಿ. ನಾನು ಏನು ಮಾಡಲ್ಲ ಸರ್.
ಏನು ಮಾಡಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಹಿಡ್ಕೊಳ್ಳಿ, ಇಲ್ಲಿ ನೋಡಿ.
ಹೌದಾ?
ಹ್ಞೂ,
ಅಬ್ಬಾ,
ಬರ ಈ ಕಡೆ, ಬರ ಈ ಕಡೆ.
ಗೊತ್ತಲ್ಲ ಇದು ಎಲ್ಲಿ? ಇಲ್ಲಿಂದ ಅಲ್ಲ ಅಲ್ಲ,
ಹಾಂ, ಬೇರೆಯವ್ರು ತ ಇಲ್ಲಿಂದ ಇದು
ಒಂಗೋಲ್.
ಇಲ್ಲಿ ಹೌದಾ?
ಬೇರೆಯವ್ರು ಕೊಟ್ಟಿದ್ದು.
ಅಲ್ಲ ಅಂದರೆ ಇದು ನಾರ್ತ್ ಇಂಡಿಯಾ ಆ ಥರದ್ದಲ್ಲ ಇದು, ಆಂಧ್ರದ್ದೇನಾ?
ಹ್ಞೂ. ಏ ಇಲ್ಲ, ಆಂಧ್ರದ
ಒಂಗೋಲ್ ಆಂಧ್ರದ ಅಲ್ವ?
ಒಂಗೋಲ್.
ಒಂಗೋಲ್ ಆಂಧ್ರದ.
ಆಂಧ್ರದ್ದೇನಾ?
ಹಾಂ, ಆಂಧ್ರದ ಒಂಗೋಲ್.
ಓ, ಅದು ನೋಡಿ ಹೆಂಗಿದೆ
ಹ್ಮ್,
ಅಲ್ಲಿದೆಲ್ಲ
ಸೇಮ್ ಎಲ್ಲ
ಹೌದು.
ಸೇಮಾ?
ಎರಡು ಒಂದೇ.
ಪಾಪ ಇದೆ ರೀ ಅಲ್ಲ.
ಹ್ಮ್.
ಓ, ಇದಿಲ್ಲಿ ಕಟ್ ಮಾಡಿದ್ದೀರಲ್ಲ ಅಲ್ಲಿ ಗಿಫ್ಟ್ ಆಗುತ್ತೆ ಅಂತ ನೋಡಿ.
ಹ್ಞೂ.
ಬೇರೆದಕ್ಕೆಲ್ಲ ನಾರ್ಮಲ್ ಆಗಿ ಮೇಲೆ ಹೋಗುತ್ತೆ.
ಇದ್ರ ಜೊತೆ ಒಂದು ಫೋಟೋ ತಗೋ.
ಅಲ್ಲಿ.
ಏನು ಮಾಡೋದು?
ಹ್ಞೂ.
ಎಷ್ಟು ಸತಿ ಕೇಳ್ತೀರ ರೀ?
ಇದು ಡೈಲಿ ರಾಯರ ಮಠಕ್ಕೆ ಇದೆ.
ಹೋಗಿ ಬರುತ್ತಾ?
ಹ್ಞೂ, ಹೋಗಿ ಬರ್ರಿ. ಇದರ ಜೊತೆಗೆ ಒಬ್ಬ ಒಬ್ರು ಬರ್ತಾರೆ.
ಹಾಂ,
ಹಿಂಗೆ ಹಿಡ್ಕೊಳ್ಳಿ, ಚಪ್ಪಲಿ ಬಿಡ್ರಿ, ನಮಸ್ಕಾರ ಮಾಡ್ಕೊಂತೀವಿ.
ಇದು ರಾಯರ ಮಠಕ್ಕೆ ಹೋಗಿ ಬರುತ್ತೆ. ಏ ಹೊಡಿಬೇಡಿ,
ಇಲ್ಲಿ ಬರ್ರಿ, ನಮಸ್ಕಾರ ಮಾಡ್ಕೊಳ್ಳಿ.
ಇದು ಹಾಯ್ ಅಲ್ವಾ?
ಇಟ್ಕೊಳ್ರಿ.
ಹಾಂ, ಡೈಲಿ ರಾಯರ ಮಠಕ್ಕೆ ಹೋಗ್ತಾರೆ.
ಹೌದಾ?
ಹ್ಞೂ. ಸ್ವಾಮೀಜಿ ಅವರು ಪೂಜೆ ಮಾಡ್ತಾರೆ. ಪ್ರದಕ್ಷಿಣೆ ಮಾಡ್ಕೊಳ್ಳಿ, ಮೂರು ಪ್ರದಕ್ಷಿಣೆ. ಇಲ್ಲಿ ಕೆಳಗಿನಿಂದ ಬರ್ರಿ, ಇಲ್ಲಿ ಕೆಳಗಿನಿಂದ ಬರ್ರಿ.
ಹಾಂ,
ಕೆಳಗಿಂದ
ಹ್ಞೂ, ಏನು ಮಾಡಲ್ಲ. ಇಲ್ಲಿಂದ ಬರ್ಬೇಕು, ಇಲ್ಲಿ ಬರ್ರಿ.
ಹಂಗೆ ಹಂಗೆ ಬನ್ನಿ.
ಇಲ್ಲ, ಅದು ಏನು ಮಾಡಲ್ಲ, ಎಲ್ಲರೂ ಹೋಗ್ತಾರೆ. ಏನು ಮಾಡಲ್ಲ, ಏನು ಮಾಡಲ್ಲ,
ಬನ್ನಿ
ಏನು ಏನು ಮಾಡಲ್ಲ ಸರ್. ಅದು ಹಿಡ್ಕೊಳ್ಳಿ, ಏನು ಮಾಡಲ್ಲ,
ಹಾಂ,
ಬನ್ನಿರಿ.
ಏನು ಮಾಡಲ್ಲ ಸರ್, ಏನಾಗಲ್ಲ ಸರ್. ಹೋಗಿ
ಹಿಂಗೆ ಹೋಗ್ಬೇಕಾ?
ಹ್ಞೂ, ಹೋಗಿ.
ಮತ್ತೆ ಆ ಕಡೆಯಿಂದ ಅಂತೀರಲ್ಲ?
ಹಾಂ, ಅಲ್ಲಿ ಇಲ್ಲಿಂದ ಹೋಗ್ಬೇಕಷ್ಟೇ.
ಹೌದಾ?
ಹ್ಞೂ. ಹಾಂ, ಏನು ಮಾಡಲ್ಲ.
ಹೋಗು, ಏನೂ ಮಾಡಲ್ಲ ಅದು. ನಿಧಾನ, ಟೆನ್ಷನ್ ಏನು ಮಾಡಬೇಡಿ ಸರ್. ಎಲ್ಲರೂ ಹೋಗ್ತಾರೆ, ನಿಮ್ಮ ಇಷ್ಟ ಅದು, ನಿಮ್ಮ ಇಷ್ಟ. ಹೋಗೋದು ಹೋಗಿ ಹೋಗಿ.
ಬನ್ನಿ ಬನ್ನಿ ಕವ.
ನಿಧಾನ ಹೋಗಿ, ಏನೂ ಟೆನ್ಷನ್ ಮಾಡಬೇಡಿ ಸರ್. ನಿಧಾನ ನಿಧಾನ ಸರ್, ನಿಧಾನ. ಆಯ್ತಾ
ಹ್ಞೂ
ಕಾಪಾಡಿದ್ರಿ ದೇವ್ರೇ. ನೀವು ಹೋಗ್ರಿ.
ಸರ್? ಅಲ್ಲ, ಒಳಗಡೆ ಹಾಕ್ರಿ. ಹ್ಞೂ, ವಿಡಿಯೋ ಮಾಡಬೇಡ.
ಮಾಡ್ತೀರಾ? ಹಾಂ.
ಹ್ಞೂ, ಮಾಡ್ತೀವಿ.
ಇದೆಲ್ಲ ನಿಮ್ಗೆ ಎಲ್ಲಿಂದ ಬರೋದು ಈ ಹುಲ್ಲೆಲ್ಲ?
ಬೇರೆಯವರು ಕೊಟ್ಟಿದೆ ಸರ್.
ಹೌದಾ?
ಒಬ್ಬೊಬ್ಬರು ಫ್ರೀ ಕೊಡ್ತಾರೆ, ಒಬ್ಬೊಬ್ರು ಕಾಸು ಕೊಡಬೇಕು ಅಷ್ಟೆ.
ಹಾಂ.
ಏನಂತೆ ಅವರು ಕೊಡ್ತಾರೆ ಅಷ್ಟೆ.
ಎಲ್ಲ ತಿಂದಿರ್ತಾನೆ. ಅದಕ್ಕೆ
ಅಲ್ಲಿ ಒಳಗಡೆ ಹಾಕ್ರಿ, ಅದು ತಿಂತ.
ಹಾಂ.
ಹ್ಞೂ,
ಅಯ್ಯೋ.
ಬುಚ್ತಾವೆ ಸರ್, ಕೊಡಿಸ್ತಾವೆ.
ಹಾಂ, ಅದಾ?
ಹ್ಞೂ
ಅದೆಲ್ಲ ಆಮೇಲೆ ತಿನ್ನುತ್ತೆ ಅನ್ಸುತ್ತೆ.
ಅದು ಮೇವು ಮಾಡ್ಕೊಂಡು ಇರುತ್ತಲ್ಲ ಬೆಳಗ್ಗೆನೆ.
ಹಾಂ. ಓ, ಇದ್ರಲ್ಲಿ ಹಾಲು ಕರಿಯೋದಾ?
ಹ್ಞೂ, ಅದು ಇಲ್ಲ, ಅಲ್ಲಿ ಬೇರೆ ಇದ್ದದ ಕೈಯಲ್ಲೇ ಕಾ ಹಾಲು ಕುಡಿಯೋದು ಕೈಯಲ್ಲೇ.
ಮತ್ತೆ ಅಲ್ಲ, ಅದು ಯಾವುದಕ್ಕೆ ಫಿಲ್ ಮಾಡ್ತೀರಾ?
ಅಲ್ಲಿ ಕ್ಯಾನ್ ಇದ್ದದ ಒಂದು, ಅಲ್ಲಿ ಕ್ಯಾನ್.
ಹಾಂ. ಓ, ಇದು ಬೇರೆನಾ?
ಇದು ಬೇರೆ. ಇದು ಪೌಡರ್,
ಪೌಡರ್ ಅದು. ಹಾಂ, ಅದಕ್ಕೆ.
ಇದಕ್ಕೆ ಹಾಕ್ತಿದೆ, ಹುಲ್ಲು ಹಾಕ್ತಿದೆ, ಅದಕ್ಕೆ ಹಾಕ್ತಿದೆ.
ಓಕೆ. ಹಾಂ. ಏ, ಇದಕ್ಕೆ ಕೊಡ್ರಿ ಒಂಚೂರು ಪಾಪ.
ಓಯ್,
ಹಾಂ, ಭಯ ಪಡ್ತಿದೆ.
ಭಯ ಪಡ್ತು.
ಆಯ್ತು ಆಯ್ತು.
ಗುಡ್. ಅದ್ರದ್ದು ಇದು ಮುಟ್ರಿ ಇಲ್ಲಿ
ಹಾಂ, ಆಯುತ್ತೆ.
ರೀ. ಅದು ಅದು ಪಾಪ ರೀ, ಅದನ್ನ ಮುಟ್ಟಿ.
ಈಗ ಏನು ಮಾಡಿಲ್ಲ ಅದು.
ಹಾಂ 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 ಹಣೆ ಮುಟ್ರಿ ಸಾಕು.
ನಾನು
ಇದ್ರದ್ದು ಇದ್ರದ್ದು ಹಣೆ ಮುಟ್ಟಿ ಅದ್ರದ್ದು.
ಬೇಡ ಅಂತ ಹೇಳಿ. ಇದು ಇದು ಸತ್ತು.
ಇದು ತುಂಬ ಪಾಪ.
Good girl. ಇದು ಎಷ್ಟು ಲೀಟ್ರ್ ಕೊಡುತ್ತೆ ಆ ಹಸು? ಒಂದು ಒಂದು ಹಸು?
ಈ ವಿಡಿಯೋದಲ್ಲಿ ಇವತ್ತಿಗಿಷ್ಟೇ. ಇನ್ನೂ ಕೆಲವೊಂದು ಮಂತ್ರಾಲಯ ವೀಡಿಯೋಗಳನ್ನು ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡ್ಸ್ನಲ್ಲಿ ತೊಗೊಂಬರ್ತೀನಿ.
ಇದರಲ್ಲಿ ಕಮ್ಮಿ ಅಲ್ಲ ದೇಶಿ ಹಸು.
ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. Thank you very much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.